ವೀಕ್ಷಕರೇ, ತುಮಕೂರು ದೊಡ್ಡಾಸ್ಪತ್ರೆ ಎಂದೇ ಕರೆಸಿಕೊಳ್ಳುವ ಜಿಲ್ಲಾಸ್ಪತ್ರೆಗೆ ಜಿಲ್ಲಾಧಿಕಾರಿಯೇ ಏನು, ಆ ಭಗವಂತ ಬಂದರೂ ಅಲ್ಲಿನ ಅವ್ಯವಸ್ಥೆಯನ್ನು ಸರಿಪಡಿಸಲಾರನೇನೋ. ಅಷ್ಟೊಂದು ಹದಗೆಟ್ಟ ವ್ಯವಸ್ಥೆಯನ್ನ ಅಲ್ಲಿ ಕಾಣಬಹುದು. ಹೊಸದಾಗಿ ಜಿಲ್ಲೆಗೆ ಬರುವ IAS ಅಧಿಕಾರಿಗಳು ಬಂದ ಆರಂಭದಲ್ಲಿ ಏನೋ ಮಾಡೇ ಬಿಡ್ತಾರೆ ಅನ್ನುವಂತೆ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡು ಇನ್ನೇನು ಎಲ್ಲ ಸರಿ ಮಾಡಿಬಿಟ್ರು ಅನ್ನುವಷ್ಟರಲ್ಲೇ ಮತ್ತದೇ ರಾಗ ಅದೇ ಹಾಡು ಎಂಬಂತ ಸ್ಥಿತಿಗೆ ಆಸ್ಪತ್ರೆ ಬಂದು ಕೂತಿರುತ್ತೆ. ಇಂತಹ ಸಾಕಷ್ಟು ಪ್ರಯತ್ನಗಳ ನಡುವೆ ನಿನ್ನೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ದಿಢೀರಂತ ಆಸ್ಪತ್ರೆಗೆ ಭೇಟಿ ನೀಡಿದ್ದು, ಅಲ್ಲಿ ಅವ್ರು ಕಂಡ ಕೆಲವೇ ಕೆಲವು ನಗ್ನ ಸತ್ಯಗಳ ವಿಷಯವನ್ನ ನಿಮ್ಮ ಮುಂದೆ ಇಡ್ತೇನೆ, ನೀವು ಒಮ್ಮೆ ನೋಡಿ. ಜಿಲ್ಲಾಸ್ಪತ್ರೆಗೆ ಈ ಹಿಂದೆ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಭೇಟಿ ನೀಡಿ ಜನರಿಗೆ ಸಮರ್ಪಕ ಸೇವೆ ನೀಡುವಂತೆ ಅಲ್ಲಿನ ವೈದ್ಯರಿಗೆ ತಾಕೀತು ಮಾಡಿದ್ರು. ಇಲಾಖೆಗೆ ಸಂಬಂಧಪಟ್ಟ ಯಾರಾದರೂ ಅಧಿಕಾರಿಗಳು ಅಥವಾ ಮಂತ್ರಿಗಳು ಭೇಟಿ ನೀಡುತ್ತಾರೆ ಅನ್ನುವಾಗ ಫಳ ಫಳ ಹೊಳೆಯುವಂತೆ ಆಸ್ಪತ್ರೆ ಮೇಂಟೈನ್ ಮಾಡುವ ಅಲ್ಲಿನ ಮಂದಿ ಅವರು ಅಲ್ಲಿಂದ ತೆರಳಿದ ಮೇಲೆ ಇದೆಲ್ಲ ನಮಗೆ ಮಾಮೂಲು, ನೀವು ಹೇಳೋಕಿದ್ದೀರಾ, ನಾವು ಮಾಡೋಕೆ ಇದ್ದೀವಿ, ದಿನ ಸಾಯೋರ್ಗೆ ಅಳೋರು ಯಾರು ಅನ್ನೋ ತಮ್ಮ ಧೋರಣೆಯನ್ನು ಮುಂದುವರಿಸ್ತಾರಷ್ಟೇ. ಜಿಲ್ಲಾಧಿಕಾರಿ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ವೇಳೆ ಅವ್ರ ಕಣ್ಣಿಗೆ ಅಲ್ಲಿನ ಅವ್ಯವಸ್ಥೆಯ ಆಗರದ ದರ್ಶನವಾಗಿದೆ. ಇದನ್ನು ಕಂಡ ಡಿಸಿ ಅಲ್ಲಿನ ವೈದ್ಯಾಧಿಕಾರಿ ಹಾಗೂ ಸಿಬ್ಬಂದಿ ಮೇಲೆ ಹರಿಹಾಯ್ದಿದ್ದಾರೆ. ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದನ್ನ ಕಂಡ ಡಿಸಿ ಈ ಕುರಿತು ಪ್ರಶ್ನೆ ಮಾಡಿದಾಗ ಅಲ್ಲಿನ ಸಿಬ್ಬಂದಿಯ ಉತ್ತರ ಕೇಳಿ ಅವರಿಗೆ ಡಿಸಿ ಏನು ಹೇಳಿದ್ರು ಅನ್ನೋದನ್ನ ನೀವೇ ನೋಡಿ.
Don't tell me morning, ಅಮ್ಮ ನಾನು ಕಸ ಗುಡ್ಸ್ತೀನಿ ನನ್ನ ಮನೆಯಲ್ಲಿ ಡೈಲಿ, ನನಗೆ ಹೇಳ್ಬೇಡಿ ಬೆಳಗ್ಗೆ ಕಸ ಗುಡ್ಸಿರೋದು ಅಂತ.
ಬಳಿಕ ಸರ್ಜನ್ ಅಸ್ಗರ್ ಬೇಗೆ ಜಿಲ್ಲಾಧಿಕಾರಿ ಏನು ಹೇಳಿದ್ರು ಅನ್ನೋದನ್ನೊಮ್ಮೆ ನೋಡಿ.
ರಿಪೇರಿ ಮಾಡಿದ್ದೀನಿ, ಇದು ನೆಕ್ಸ್ಟ್ ರಿಪೇರಿ ಮಾಡ್ತೀನಿ.
ರಿಪೇರಿ ಆಗಬೇಕು, ಇಲ್ಲಾಂದ್ರೆ ನಿಮ್ಮ ಹಳೆ ಬಿಲ್ಸ್ ಎಲ್ಲ ನಾನು ತೆಗಿಸ್ತೀನಿ ಈಗ. I will put for some enquiry if you don't clear up all your mess.
ಇದಾದ ಬಳಿಕ ಆಸ್ಪತ್ರೆಯಲ್ಲಿನ ಕಸದ ರಾಶಿ ಕಂಡು ಡಿಸಿ ಕೆಂಡಾಮಂಡಲರಾದರು.
ಅಲ್ಲಿ ಒಳಗಡೆ ಇಟ್ಟಿದ್ದೀರಾ? ಎಷ್ಟು ದಿನ ಬೇಕು ನಿಮ್ಗೆ ಕಸ ತೆಗಿಸ್ಲಿಕ್ಕೆ? ಇಲ್ಲಿ ಇಷ್ಟು ಮಕ್ಕಳು ಅಲ್ಲಿ ಹೋಗಿ ಹೋಗ್ಬೇಕು, ಬಟ್ ಅಲ್ಲಿ ನೋಡಿ ಎಷ್ಟು ರಾಶಿ ರಾಶಿ ಕಸ ಇಟ್ಟಿದ್ದೀರಾ.
ಇಲ್ಲಿ ನೋಡ್ರಿ ಎಷ್ಟು ಸೊಳ್ಳೆಗಳು.
ಇಲ್ಲಿ What is the issue here?
Santosh.
Hello.
ಬೆಳಗ್ಗೆ ಮತ್ತೆ ರಿಪೋರ್ಟ್ ಕಳಿಸಿದ್ರು.
ಯಾವ
ಇಲ್ಲ, ಏನು ಮಾಡಲ್ಲ.
ಹೌದು, Thrombocytopenia, dengue.
ಡೆಂಗು ಇದೆಯಾ? ಇಲ್ಲ, ಏನು ಡೆಂಗು ಇದೆಯಾ?
ರಿಪೋರ್ಟ್ಸ್ ಎಷ್ಟು NSR.
No, what treatment you are giving?
First thrombocytopenia, like dengue, like illness we are treating.
Dengue like only you are treating?
ಹಾಂ.
ಇಲ್ಲ.
ಅಮ್ಮ, ಅದು ಕ್ಲೋಸ್ ಮಾಡೋದಲ್ಲ.
ಬೆಳಿಗ್ಗೆ ಬಂದು ಒಂದು ಅರ್ಜಿ ಕೊಡಮ್ಮ.
ಯಾವಾಗ ಇನ್ಫಾರ್ಮ್ ಮಾಡಿದ್ದೀರಾ?
ಬೆಳಿಗ್ಗೆ ಬಂದು ಮೂರು ಯಾರು ಕೆಲಸ ಮಾಡ್ತಾರೆ.
ಯಾವಾಗ ಇನ್ಫಾರ್ಮ್ ಮಾಡಿದ್ದೀರಮ್ಮ?
ಬನ್ನಿ ಬನ್ನಿ, ಬೆಳಿಗ್ಗೆ ಬನ್ನಿ.
ಯಾರು ಡಾಕ್ಟರ್ ಇಲ್ಲಿ? ಕ್ಲೀನೇ ಯಾರು ಇಲ್ಲ ನಿಮ್ಗೆ, ಎಲ್ಲ shed.
Santosh, Santosh is there. Nodal officer, nodal officer file ಕರೀರಿ. ಹರೀಶ್ ಬಂದ್ರ?
ಬ್ಲಡ್ ಅಲ್ಲಿ ಇನ್ಫೆಕ್ಷನ್ ಆಯ್ತು. ಯಾರು ಹೇಳಿದ್ರು? ಪ್ರೈವೇಟ್ ಅಲ್ಲಿ ತೋರಿಸಿದ್ರಾ?
ಕೇಶ್ ತಗೊಂಡು ಬಾ ಕೇಸ್.
ಬ್ಲಡ್ ಟೆಸ್ಟ್ ಮಾಡಿದೆ.
Maintain.
Stains, madam, stains we don't.
No, that's okay, but at least they should change, no?
Will change, madam. Sister.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಡಾಕ್ಟರ್ ಅವರೇ, ಇಲ್ಲಿ ನೋಡಿ ಎಷ್ಟು ಸೊಳ್ಳೆ ನೋಡಿ.
ಸರ್, ಈಗ ಜಸ್ಟ್ ಬ್ಲಡ್ ಡ್ರಾ ಮಾಡಿ ಹಿಂಗಾಗಿದೆ ಸರ್.
ಜಸ್ಟ್ ಅಲ್ಲಿ ನೋಡಿ.
This is small flies.
It is not flies, it is mosquito.
Is fly, madam.
Mosquito. ಅದು ನೋಡಿ, ಯಾಕೆ ಹಂಗೆಲ್ಲ ಇದೆ ಅದು?
ಅದು ಇದು
ಎದ್ರು This is also fly for you.
oxygen.
ಈಗ ಜಸ್ಟ್ ಬ್ಲಡ್ ಡ್ರಾ ಮಾಡಿ ಹಾಗಾಗಿದೆ.
ಕ್ಲೀನ್ ಆಗಿ ಈಗ ಪ್ರೈವೇಟ್ ಅಲ್ಲಿ ಹಂಗೆ ಮೇಂಟೈನ್ ಮಾಡ್ತಾರಮ್ಮ? ಪ್ರೈವೇಟ್ ಅಲ್ಲಿ ಹಾಗೆ ಹೇಳ್ತಾರ ನೋಡಿ. We are creating dengue ನಾವು. Whatever it is, ಇದು ಯಾವಾಗ ಹಾಕಿರೋ ಆಕ್ಸಿಜನ್ ಸಿಲಿಂಡರ್ ಇದು?
Stand by.
February 2024.
This is stand by.
Stand by central.
ಇದೆಲ್ಲ ನೀಟಾಗಿ ನಿಮ್ಗೆ ಇಡಕ್ಕಾಗಲ್ವಾ? ನೋಡಿ, ನಿಮ್ಗೆಲ್ಲರಿಗೂ ನಾನು 6 ಅವರ್ಸ್ ಟೈಮ್ ಕೊಡ್ತೀನಿ. ನಾನು ನೈಟ್ ಮತ್ತೆ ಬರ್ತೀನಿ. ಈ ತರ ಎಲ್ಲ ಇದ್ರೆ ನೋಡಿ, ನಿಮ್ಗೆ ಇಮಿಡಿಯೇಟ್ ನಾನು ಸರ್ವಿಸ್ ಬಿಟ್ಟು ತೆಗೆದಾಕ್ತೀನಿ.
ಹೀಗೆ ಜಿಲ್ಲಾಸ್ಪತ್ರೆಯ ಸರ್ಜನ್ ಅಲ್ಲಿನ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡ ಶುಭ ಕಲ್ಯಾಣ್ ಈ ವಿಷಯವನ್ನ ಇಲ್ಲಿಗೆ ಬಿಡೋದಿಲ್ಲ, ಮತ್ತೆ ನಾನಿಲ್ಲಿಗೆ ಬರ್ತೇನೆ, ವ್ಯವಸ್ಥೆ ಸರಿಪಡಿಸ್ತಿದ್ರೆ ಕಠಿಣ ಕ್ರಮ ವಹಿಸ್ತೇನೆ ಎಂದು ಹೇಳುವ ಮೂಲಕ ಅಲ್ಲಿನ ಅವ್ಯವಸ್ಥೆಗೆ ಹಿಡಿದಿರುವ ಗ್ರಹಣ ಬಿಡಿಸುವ ಕೆಲಸ ಮಾಡಿದ್ದಾರೆ. ಆದರೆ ಇದು ಎಷ್ಟು ದಿನಗಳ ಕಾಲ ಇರುತ್ತೆ ಅನ್ನೋದೇ ಸದ್ಯಕ್ಕೆ ಸಾರ್ವಜನಿಕರನ್ನ ಕಾಡ್ತಾ ಇರುವ ಪ್ರಶ್ನೆ. ಇವೆಲ್ಲದರ ಜೊತೆಗೆ ಈ ಆಸ್ಪತ್ರೆಗೆ ಪ್ರಮುಖವಾಗಿ ಶಾಪವಾಗಿ ಕಾಡ್ತಾ ಇರುವ ಪ್ರಶ್ನೆ ಅಂದ್ರೆ ಅಲ್ಲಿನ ವ್ಯವಸ್ಥೆ ಮೇಲೆ ಪಟ್ಟಭದ್ರ ಹಿತಾಸಕ್ತಿಗಳು ಹಿಡಿತ ಸಾಧಿಸಿದ್ದಾರೆ. ಜಿಲ್ಲಾಸ್ಪತ್ರೆ ಅವ್ಯವಸ್ಥೆ ಪ್ರಶ್ನೆ ಮಾಡಲು ಯಾರೇ ಬಂದರೂ ಅವರನ್ನ ಬಾಯಿ ಮುಚ್ಚಿಸೋದು ಹೇಗೆ ಎಂಬ ವಿದ್ಯೆ ಕರಗತ ಮಾಡಿಕೊಂಡಿರುವ ಒಂದಷ್ಟು ಪಳೆಯುಳಿಕೆಯಂತಹ ವ್ಯಕ್ತಿಗಳ ಕಪಿಮುಷ್ಟಿಯಲ್ಲಿ ಜಿಲ್ಲಾಸ್ಪತ್ರೆ ಇದ್ದು, ಜಿಲ್ಲಾಧಿಕಾರಿ ಅಂತವರ ಪ್ರಯತ್ನ ಬರೀ ಮೇಲ್ನೋಟಕ್ಕಷ್ಟೇ ಸೀಮಿತವಾಗ್ತಾ ಇದೆ. ಉಸ್ತುವಾರಿ ಸಚಿವರು ಈ ಆಸ್ಪತ್ರೆಯ ಮೇಲೆ ಹಿಡಿತ ಸಾಧಿಸಿರುವ ಕೆಟ್ಟ ಹೊಟ್ಟೆ ಬಾಕ ಹುಳುಗಳಿಗೆ ಸರ್ಜರಿ ಮಾಡದ ಹೊರತು ಇದು ಹುಯ್ಯೋ ಹುಯ್ಯೋ ಮಳೆರಾಯ ಎಂಬಂತ ಗಾದೆ ಮಾತಿಗೆ ಸೀಮಿತವಾಗುತ್ತೆ ಅಷ್ಟೇ. ಈಗಾಗಲೇ ಡೆಂಗ್ಯೂವಿನಂಥ ರೋಗ ವೇಗವಾಗಿ ಹರಡ್ತಾ ಇದ್ದು ಜನರ ಸಾವಿನ ಕುಣಿಕೆ ಬಿಗಿಯಾಗುವ ಮುನ್ನ ಜಿಲ್ಲಾಡಳಿತ ಅಗತ್ಯ ಕ್ರಮ ವಹಿಸುವ ಅಗತ್ಯವಿದೆ. ಮೇಡಂ ಶುಭ ಕಲ್ಯಾಣ್ ಆ ಕೆಲಸ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.